ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಪಾರಿಕ ಗಣ್ಯರ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳ ತಾಯಂದಿರ ಮಾಧ್ಯಮದ

ಒಂದು ಎಕರೆ ಇಪ್ಪತ್ಮೂರು ಗುಂಟೆ ಅದು ಐವತ್ತೆರಡು ಸಾವಿರಕ್ಕೆ ಐವತ್ತೆರಡು ಲಕ್ಷಕ್ಕೆ ಐವತ್ತೆರಡು ಲಕ್ಷ ಅಂದರೆ ಐವತ್ತೆರಡು ಲಕ್ಷ ರೂಪಾಯಿಗಳಿಗೆ ಖರೀದಿ ಮಾಡಿದ್ದಾರೆ ನಾನು ಕೂಡ ಸ್ವಲ್ಪ ಸಹಾಯ ಮಾಡಿದ್ದೀನಿ ನಾನು ಆಗ ಮುಖ್ಯಮಂತ್ರಿ ಆಗಿರಲಿಲ್ಲ ಲೀಡ್ ಅವ್ತಿ ಅಪೋಸಿಷನ್ ಆಗಿದ್ದೆ ಜಾಗ ತಗೊಳ್ಳುವಾಗ ನಾನು ಸಹಾಯ ಮಾಡಬೇಕು ಅಂತ ಹೇಳಿ ನಂಜೇಗೌಡ ಮತ್ತು ಇತರರು ಬಂದು ಕೇಳಿದಾಗ ಕೆಲಸವನ್ನು ಮಾಡಿದ್ದೀವಿ ಜೊತೆಗೆ ಇಲ್ಲಿ ಒಂದ್ ಎಕರೆ ಇಪ್ಪತ್ ಮೂರು ಗುಂಟೆ ಮುಖ್ಯ ರಸ್ತೆಗೆ ಸೇರ್ಕೊಂಡಂತ ಜಾಗ ಇದೆ ಒಂದು ಜಿಲ್ಲಾ ಜಿಲ್ಲಾ ಸಮುದಾಯ ಭವನವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಇವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸಿದರು சர் எ ரூபாய் கொடுத்தேன் அந்த ஒப்புக்கேன் ஐம்பத்து லட்ச ரூபாய் முங்கடவாக விடுபட கூட ஆழ்கே து கொரோனா கட்டி அஸே கூட அண சகாய் மூலிகைய கூட கொண்டாரு நான் யாரோ ஒத்திகைய கொண்ட ಅವರೆಲ್ಲರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಜಾಗ ದೊಡ್ಡದಾಗಿರೋದ್ರಿಂದ ಇಲ್ಲಿ ಒಂದು ಹಾಸ್ಟೆಲ್ ನಿರ್ಮಾಣ ಆಗುತ್ತೆ ಜೊತೆಗೆ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕೂಡ ಮಾಡಬೇಕು ನೀವು ಅದನ್ನ ಮಾಡಿದ್ರೆ ಅವಕ್ಕೂ ಸಹಾಯ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಯಾಕಂದ್ರೆ ಚಾಂಬೈ ನಗರದ ಜಿಲ್ಲೆ ಬಹಳ ಇನ್ನುಳಿದಿರ್ತಕ್ಕಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಶಿಕ್ಷಣ ಕಡಿಮೆ ಅದಕ್ಕೆ ಶಿಕ್ಷಣ ಆಗ್ಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳೆಲ್ಲ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಸಮುದಾಯ ಭವನ ಮಾಡಬೇಡಿ ಅಂತ ಹೇಳಕ್ ಹೋಗಲ್ಲ ಆದ್ಯತೆ ಮೇಲೆ ಹಾಸ್ಟೆಲ್ ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಕ್ಕಂಥದ್ದು ಅಗತ್ಯ ಅಂತಕ್ಕಂಥದ್ದನ್ನು ಮನಗಣ ಬೇಕಾಗ್ತದೆ ನಾನು ಸಮಾಜದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರು ದಲಿತರು ಅಲ್ಪಸಂಖ್ಯಾತರು ಎಲ್ಲ ಹಿಂದುಳಿದಿರ್ತಕ್ಕಂಥ ರೀಂದಾವರ್ಗಕ್ಕೆ ಸೇರಿದಂತ ಜನರು ಅವರೆಲ್ಲರೂ ಕೂಡ ಮುಖ್ಯವಾಗಿ ಬರಬೇಕು ಬರಬೇಕು ಅಂತೇಳಿ ನಮ್ಮ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ ಇದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಈಗ ಮತ್ತೆ ಎರಡು ಸಾವಿರದ ಇಪ್ಪತ್ತ್ ಮೂರಿನ ಮುಖ್ಯಮಂತ್ರಿ ಆಗಿದ್ದೇನೆ ಈ ಅವಧಿನಲ್ಲೂ ಕೂಡ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡೋದ್ರ ಮೂಲಕ ನಾವು ಅನೇಕ ಬಡವರು ರೈತರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರಿಗೆ ಇದು ಇಂಥ ಜಾತಿ ಬಡವರು ಏನಲ್ಲ ಎಲ್ಲ ಜಾತಿರ್ತಕ್ಕಂಥ ಬಡವರು ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡ್ಕೊಡ್ತೀವಿ ಅನುಕೂಲ ಮಾಡಿಕೊಂಡಿದ್ದೇವೆ ಈಗ ಶಕ್ತಿ ಯೋಜನೆ ಅಂತಕ್ಕಂಥದ್ದು ಎಲ್ಲ ಜಾತಿ ಹೆಣ್ಮಕ್ಳು ಕೂಡ ಉಚಿತವಾಗಿ ಬಸ್ನಲ್ಲಿ ತಿರುಗಾಣ ಅದು ಬರೀ ಕುರುಬರೇ ಇಲ್ಲ ಎಲ್ಲ ಜಾತಿ ಹೆಣ್ಮಕ್ಳು ಕೂಡ ಅದಕ್ಕೇನು ಬಡತನ ಶ್ರೀಮಂತಿಕೆ ಇಲ್ಲ ಹೆಣ್ಮಕ್ಳು ಯಾರ್ಯಾರು ಇದ್ದಾರೆ ಎಲ್ಲ ಪಾರ್ಟಿಯವರು ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಅವರೆಲ್ಲರೂ ಕೂಡ ಇವತ್ತು ಸುಮಾರು ನಾಲ್ಕು ನೂರು ಕೋಟಿಗೂ ಹೆಚ್ಚು ಮಹಿಳೆಯರು ಫ್ರೀಯಾಗಿ ಬಸ್ನ ತಿರುಗಾಡಿದ್ದಾರೆ ಯಾಕೆ ಮಾಡಿದ್ದೀವಿ ಅಂತಂದ್ರೆ ಒಂದು ಕೆಲಸಕ್ಕೆ ಹೋಗ್ಬೇಕಾದಂತ ಜಾಗಕ್ಕೆ ಹೋಗ್ಬೇಕು ಎರಡನೇದು ಅದು ಸರ್ಕಾರಿ ನೌಕರಿ ಇರಲಿ ಖಾಸಗಿ ನೌಕರಿ ಇರಲಿ ಅಥವಾ ಕೂಲಿ ಕಾರ್ಮಿಕರ ಕೆಲಸ ಮಾಡಲಿ ಅವರೆಲ್ಲರೂ ಕೂಡ ಉಚಿತವಾಗಿ ಬಸ್ನಲ್ಲಿ ತಿರುಗಾಡಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ಟಿದ್ದೀವಿ ಇದರಿಂದ ಅವರಿಗೆ ದುಡ್ಡು ಉಳಿತಾಯ ಆಗತ್ತೆ ಜೊತೆಗೆ ದುಡ್ಡಿನ ತೊಂದರೆ ಇಂದ ಪ್ರಯಾಣ ಮಾಡೋದು ಕಷ್ಟ ಅಂತ ಯಾರ್ಯಾರು ಹಂತಿ ಹಂತದೆ ಅವ್ರಿಗೆಲ್ಲರೂ ಕೂಡ ಇದು ಅನುಕೂಲ ಆಗಿದೆ ನನಗೆ ಧರ್ಮಸ್ಥಳದ ಯಜ್ಞವರು ಒಂದು ಪತ್ರ ಬರೆದಿದ್ರು ಸಿದ್ದರಾಮಯ್ಯ ಅವರು ನೀವು ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟ ಮೇಲೆ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿದ್ದಾರೆ ಅಂತ ಹೇಳಿ ಇಪ್ಪತ್ತೆರಡು ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಕುಟುಂಬಗಳಿಗೆ ಎರಡ್ ಸಾವಿರ ರೂಪಾಯಿ ಮನೆ ಯಜಮಾನಿಗೆ ಫ್ರೀ ಆಗಿ ಕೊಡ್ತೀವಿ ಎರಡ್ ಸಾವಿರ ರೂಪಾಯಿ ಅದು ಈ ಜಾತಿ ಆ ಜಾತಿ ಅಂತಿಲ್ಲ ಆ ಧರ್ಮ ಈ ಧರ್ಮ ಅಂತಿಲ್ಲ ಎಲ್ರಿಗೂ ಸಿಗುತ್ತೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಬಾಕಿಯವ್ರಿಗೆಲ್ಲ ಸಿಗುತ್ತೆ ಆಮೇಲೆ ಅಕ್ಕಿ ಮೊಗ್ಲು ನಾನು ಐದು ಕೆ ಜಿ ಪ್ರಾರಂಭ ಮಾಡಿದ್ದೆ ಅದನ್ನು ಕಂಟಿನ್ಯೂ ಮಾಡಿದ್ರು ಈಗ ಮತ್ತೆ ಐದು ಕೆ ಜಿ ಪ್ರಾರಂಭ ಮಾಡಿದ್ದೀನಿ ಆಮೇಲೆ ಇನ್ನೂರು ಯೂನಿಟ್ವರೆಗೆ ಫ್ರೀಯ ಕರೆಂಟ್ ಕೊಡ್ತೀನಿ ಯಾರು ಕರೆಂಟ್ ಫೀಸ್ ಕಟ್ಟಬೇಕಾಗಿಲ್ಲ ಅಲ್ಲ ಕರೆಂಟ್ ಬಿಲ್ ಅನ್ನು ಕಟ್ಟಬೇಕಾಗಿಲ್ಲ ಸಾಮಾನ್ಯವಾಗಿ ತೊಂಬತ್ತು ಪರ್ಸೆಂಟ್ ಜನ ಇನ್ನೂರು ಇನ್ನೂ ಒಳಗಡೆನೆ ಬಳಸಲು ವಿದ್ಯುತ್ತನ್ನ ಅದಕ್ಕಿಂತ ಜಾಸ್ತಿ ಬಳಸೋದು ಬಹಳ ಕಡಿಮೆ ಶ್ರೀಮಂತರು ಫ್ಯಾಕ್ಟ್ರಿಗಳು ವಿದ್ಯಾಸಂಸ್ಥೆಗಳು ಅವು ಮಾಡಬಹುದು ಅಷ್ಟೇನೆ ಯುವ ನಿಧಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತಂದಿದ್ದೀವಿ ನಿರುದ್ಯೋಗದ ಸಮಸ್ಯೆ ಬಗೆಹರಿಬೇಕು ಅಂತ ಹೇಳಿ ಕೂಡ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಅದೇನೇ ಆಗಲಿ ಒಟ್ಟಾರೆಯಾಗಿ ಎಲ್ರಿಗೂ ಸಮಾನತೆ ಬರಬೇಕು ಯಾವ ಧರ್ಮಕ್ಕೆ ಸೇರಿರಲಿ ಯಾವ ಜಾತಿಗೆ ಸೇರಿರಲಿ ನಮ್ಮ ಸಂವಿಧಾನ ಏನಪ್ಪಾ ಹೇಳ್ತದೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಎಲ್ಲರೂ ಸಮಾನತೆಯಿಂದ ಇರಬೇಕು ಸಮಾನ ಅವಕಾಶ ಸಿಗ್ಬೇಕು ಎಲ್ರಿಗೂ ಎಲ್ರಿಗೂ ಸಂಪತ್ತು ಹಂಚಿಕೆ ಆಗಬೇಕು ಎಲ್ರಿಗೂ ಅಧಿಕಾರ ಹಂಚಿಕೆ ಆಗಬೇಕು ಇದು ಮಾಡಿದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಇದ್ರು ಆಗಲ್ಲ ಅದಕ್ಕೆ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಶಾಶ್ವತ ಹಿಂದುಳಿದ ಆಯೋಗದಿಂದ ಒಂದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನ ಮಾಡುತ್ತಿದ್ದೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮಿತಿ ಯಾಕಂದ್ರೆ ನಮ್ಮ ಶ್ರೀ ದೇವರ ಬದು 75 ವರ್ಷ ಇದೆ 75 ವರ್ಷ ಆದರೂ ಕೂಡ ಬಡತನ ಯಶ್ರಮದಿಗೆ ನೀಚ ನೀಚಿದ್ದೀವಿ ಎಷ್ಟು ಜನಕ್ಕೆ ಶಿಕ್ಷಣ ಕೊಟ್ಟಿದ್ದೀವಿ ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ ಎಷ್ಟು ಜನಕ್ಕೆ ರಾಜಕೀಯ ತಾತ್ವಿಕತೆ ಸಿಕ್ಕಿದೆ ಇವೆಲ್ಲ ಗೊತ್ತಾಗುತ್ತಾ ಅಲ್ಲ ಅವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ ಗೊತ್ತಾದ್ರೆ ಇನ್ನೂ ಅವಕಾಶಗಳನ್ನ ವಂಚಿತರಾಗಿರ್ತಕ್ಕಂಥ ಜನರಿಗೆ ಅವಕಾಶಗಳನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಇದನ್ನ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಮಾಡಿದೆ ಅವತ್ತಿಂದ ನೆನಗುದಿ ಬಿದ್ದಿತ್ತು ಕುಮಾರಸ್ವಾಮಿ ಅದನ್ನು ತಗೊಳ್ಳಿಲ್ಲ ಆಮೇಲೆ ಯಡಿಯೂರಪ್ಪ ತಗೊಳ್ಳಲಿಲ್ಲ ಬಸುಬಾ ಬೊಮ್ಮಾಯಿ ತಗೊಳ್ಳಲಿಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ